ನಮಸ್ಕಾರ, ನಾನು ವೀರನಗೌಡ ಮೂಗನೂರ್ ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗದಗ ಜಿಲ್ಲಾ ಅಧ್ಯಕ್ಷರು. ಇವತ್ತು ನಾನು ರಾಜ್ಯದ ಮತ್ತು ಗದಗ ಜಿಲ್ಲೆಯ ರೈತರ ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ಇವತ್ತು ನಾನು ಮಾತನಾಡ್ತಾ ಇದ್ದೇನೆ. ಇವತ್ತು ರಾಜ್ಯದಲ್ಲಿ ಈ ವರ್ಷ ಮುಂಗಾರು ಹಂಗಾಮಿನಲ್ಲಿ ಉತ್ತಮ ಮಳೆ ಆಗಿರೋದ್ರಿಂದ ಹತ್ತಿ, ಮೆಕ್ಕೆಜೋಳ, ಈರುಳ್ಳಿ ಹಾಗೆ ಭತ್ತ ಹಾಗೆ ಇನ್ನಿತರೆ ಬೆಳೆಗಳನ್ನು ರೈತರು ಜಾಸ್ತಿ ತಮ್ಮ ಜಮೀನುಗಳಲ್ಲಿ ಬೆಳೆದಿರ್ತಾರೆ. ಈ ವರ್ಷ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಗೊಬ್ಬರದ ಅಭಾವ ರಾಜ್ಯದಲ್ಲಿ ಮತ್ತು ಗದಗ ಜಿಲ್ಲೆಯಲ್ಲಿ ಜಾಸ್ತಿ ಆಗ್ತಾ ಇದೆ. ಇದರಿಂದ ರೈತರು ಏನು ಮಾರಾಟಗಾರರ ಅಂಗಡಿಗಳ ಮುಂದೆ ಮತ್ತು ಸೊಸೈಟಿಗಳ ಮುಂದೆ ಹಗಲು ರಾತ್ರಿ ಆ ಗೊಬ್ಬರಕ್ಕಾಗಿ ಕಾಯ್ತಾ ಇರೋದನ್ನ ಈಗಾಗಲೇ ರಾಜ್ಯದಲ್ಲಿರ್ತಕ್ಕಂಥ ರೈತರು ನೋಡ್ತಾ ಇದ್ದೀರಿ. ಈ ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಇವತ್ತು ನಾನು ಹಂಚ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಈ ಗೊಬ್ಬರ ಅಭಾವ ಆಗಲಿಕ್ಕೆ ಕಾರಣಕರ್ತರು ಯಾರು ಅಂತಕ್ಕಂಥದ್ದನ್ನು ಒಂದಿಷ್ಟು ರೈತ ಬಾಂಧವರು ತಿಳಿದುಕೊಳ್ಬೇಕು. ಇವತ್ತು ಕೃಷಿ ಅಧಿಕಾರಿಗಳು ಈ ವರ್ಷ ಯಾವ ಬೆಳೆಗಳನ್ನು ಜಾಸ್ತಿ ಜಿಲ್ಲೆಯಲ್ಲಿ ಬೆಳೆದಿದ್ದಾರೆ ಅಂತಕ್ಕಂಥ ಸೂಕ್ತವಾದಂಥ ವರದಿಯನ್ನು ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಕೊಡಬೇಕಾದದ್ದು ಅವರ ಕರ್ತವ್ಯ ಮತ್ತು ಜವಾಬ್ದಾರಿ. ಈ ವರ್ಷ ರಾಜ್ಯದಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ಮೆಕ್ಕೆಜೋಳ ಜಾಸ್ತಿ ಬೆಳೆದಿರೋದ್ರಿಂದ ಅದಕ್ಕೆ ಪೂರಕವಾದಂಥ ಗೊಬ್ಬರದ ವ್ಯವಸ್ಥೆಯನ್ನು ಮಾಡಬೇಕಾದದ್ದು ಇವತ್ತಿನ ಜಿಲ್ಲೆಯ ಕೃಷಿ ಅಧಿಕಾರಿಗಳ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳ ಹಾಗೂ ಇವತ್ತಿನ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಯಾವ ಸಮಯದಲ್ಲಿ ಯಾವ ಗೊಬ್ಬರವನ್ನು ಪೂರೈಸಬೇಕು ಅಂತಕ್ಕಂಥ ಮುಂದಾಲೋಚನೆಯಲ್ಲಿ ಇವತ್ತು ಸರ್ಕಾರವನ್ನು ನಡೆಸ್ತಕ್ಕಂಥ ಜನಪ್ರತಿನಿಧಿಗಳು ಇವತ್ತು ಅದರ ಬಗ್ಗೆ ಗಮನ ಹರಿಸಬೇಕು. ಈ ವರ್ಷ ಮೆಕ್ಕೆಜೋಳ ಜಾಸ್ತಿ ಬೆಳೆದಿರೋದ್ರಿಂದ ಅದಕ್ಕೆ ಪೂರಕವಾದಂಥ ಏನು ಯೂರಿಯಾ ಗೊಬ್ಬರವನ್ನು ಸರಬರಾಜು ಮಾಡ್ತಕ್ಕಂಥದ್ದು ಇವತ್ತಿನ ರಾಜ್ಯ ಸರ್ಕಾರದ ಮತ್ತು ಕೃಷಿ ಅಧಿಕಾರಿಗಳ ಕರ್ತವ್ಯ ಮತ್ತು ಜವಾಬ್ದಾರಿ. ಇವತ್ತು ಗೊಬ್ಬರ ಕಂಪನಿಗಳು ಹಾಗೆ ಮಾರಾಟಗಾರರು ಹಾಗೆ ಅದನ್ನು ತೆಗೆದುಕೊಳ್ತಕ್ಕಂಥ ರೈತರು ಯಾವ ರೀತಿ ಒಂದಿಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಇವತ್ತು ಏನಾಗ್ತಾ ಇದೆಯಪ್ಪ ಅಂತಾರೆ, ರೈತರಿಗೆ ಏನು ಯೂರಿಯಾ ಮತ್ತು ಗೊಬ್ಬರವ ಕೊಡ್ತಕ್ಕಂಥ ಸಮಯದಲ್ಲಿ ಕೆಲವೊಂದಿಷ್ಟು ಲಿಂಕ್ಗಳನ್ನು, ನ್ಯಾನೋ ಯೂರಿಯಾಗಳನ್ನು ಹಾಗೆ ಇತರೆ ಬೇರೆ ಬೇರೆ ಉತ್ಪನ್ನಗಳನ್ನು ಗೊಬ್ಬರದ ಜೊತೆಯಲ್ಲಿ ಕೊಡ್ತಾ ಇದ್ದಾರೆ. ಇದಕ್ಕೆ ಯಾರು ಕಾರಣರು ಅಂತಕ್ಕಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಇವತ್ತು ಗೊಬ್ಬರ ತಯಾರು ಮಾಡ್ತಕ್ಕಂಥ ಕಂಪನಿಗಳು ಇವತ್ತು ಏನು ಮಾರಾಟ ಮಾಡ್ತಕ್ಕಂಥ ಅಂಗಡಿಯವರಿಗೆ ಇಷ್ಟು ಟನ್ನೇಜನ್ನು ನೀವು ಗೊಬ್ಬರ ತಗೊಂಡ್ರೆ ಅದಕ್ಕೆ ಪೂರಕವಾಗಿ ಲಿಂಕ್ಗಳನ್ನು ನೀವು ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ಸಮಸ್ಯೆಯನ್ನ ಒಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಗೊಬ್ಬರ ಮಾರಾಟ ಮಾಡ್ತಕ್ಕಂಥ ಅಂಗಡಿಯವರೆಗೂ ಕೂಡ ಇದು ಸಮಸ್ಯೆ ಆಗ್ತಾ ಇದೆ. ಹಾಗೆ ರೈತರಿಗೂ ಕೂಡ ಬೇಡವಾದ ವಸ್ತುಗಳನ್ನು ಅನಿವಾರ್ಯವಾಗಿ ತೆಗೆದುಕೊಳ್ತಕ್ಕಂಥ ಒಂದಿಷ್ಟು ಸಮಸ್ಯೆಗಳನ್ನ ಇವತ್ತು ರೈತರು ಒಡ್ತಾ ಇದ್ದಾರೆ. ಇದನ್ನ ಪರಿಹರಿಸಬೇಕಾದಂಥ ಕೃಷಿ ಅಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಯಾಕೆ ರಾಜ್ಯ ಸರ್ಕಾರಗಳಿಗೆ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ಗೊಬ್ಬರವನ್ನ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಮೇಲೆ ಹತೋಟಿ ಇಲ್ವಾ ಅಂತಕ್ಕಂಥ ವಿಚಾರ ಈಗ ಗೊತ್ತಾಗ್ತಾ ಇದೆ. ಒಂದ್ ವೇಳೆ ಆ ಗೊಬ್ಬರ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಮೇಲೆ ಇವ್ರದ್ದು ಹತೋಟಿ ಇದ್ದಿದ್ರೆ ಇವತ್ತು ರೈತರಿಗೆ ನಿಗದಿತ ಸಮಯದಲ್ಲಿ ಸರಬರಾಜಾಗಬೇಕಂತ ಗೊಬ್ಬರದ ಜೊತೆಗೆ ಬೇರೆ ಉತ್ಪನ್ನಗಳನ್ನ ಲಿಂಕ್ ರೂಪದಲ್ಲಿ ಕೊಡ್ತಾ ಇರೋದು ತಪ್ತಾ ಇತ್ತು. ನಾನು ಇದೇ ವಿಚಾರವಾಗಿ 2022ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಒಂದು ಕೇಂದ್ರ ಸರ್ಕಾರಕ್ಕೆ ಮೇಲ್ ಮುಖಾಂತರ ನಾನು ಒಂದು ಪತ್ರವನ್ನ ರವಾನೆ ಮಾಡಿದ್ದೆ. ಯಾವ ವಿಚಾರಕ್ಕಪ್ಪ ಅಂತಂದ್ರೆ, ಈಗ ಯೂರಿಯಾ ಮತ್ತು DAP ಗೊಬ್ಬರಗಳ ಜೊತೆಗೆ ನ್ಯಾನೋ ಯೂರಿಯಾ ಹಾಗೆ ಇತರೆ ಉತ್ಪನ್ನಗಳನ್ನ ನೀವು ಸರ್ಕಾರದ ಮಟ್ಟದಲ್ಲಿ, ಕೃಷಿ ಅಧಿಕಾರಿಗಳ ಮಟ್ಟದಲ್ಲಿ ಏನಾದರೂ ಆದೇಶ ಹೊರಡಿಸಿದ್ದೀರಾ ಕಂಪನಿಗಳ ಮೇಲೆ ಅಂತಕ್ಕಂಥ ವಿಚಾರವಾಗಿ ಒಂದಿಷ್ಟು ವಿಚಾರಗಳನ್ನ ತಿಳಿದುಕೊಳ್ಳಿಕ್ಕೆ ನಾನು ಕೇಂದ್ರ ಸರ್ಕಾರದ ರಸಗೊಬ್ಬರ ಅಧಿಕಾರಿಗಳಿಗೆ ಪತ್ರವನ್ನ ರವಾನೆ ಮಾಡಿದ್ದೆ. ಅದಕ್ಕೆ ಅಕ್ಟೋಬರ್ ತಿಂಗಳಲ್ಲಿ 2022ರಲ್ಲಿ ಅದಕ್ಕೆ ಸುಮಾರು 15 ದಿನಗಳ ನಂತರ ನನಗೆ ಮೇಲ್ ಮುಖಾಂತರ ಒಂದು ಪತ್ರ ಬಂತು ಕೇಂದ್ರ ಸರ್ಕಾರದ ಅಧಿಕಾರಿಗಳಿಂದ. ಯಾವ ವಿಚಾರಕ್ಕಪ್ಪ ಅಂತಂದ್ರೆ, ಗೊಬ್ಬರಗಳೊಂದಿಗೆ ಲಿಂಕ್ ಅನ್ನ ಕೊಡ್ಬೋದಾ ಅಥವಾ ಇಲ್ವಾ, ಸರ್ಕಾರಿ ಆದೇಶ ಇದೆಯಾ ಅಥವಾ ಇಲ್ವಾ ಅಂತಕ್ಕಂಥ ವಿಚಾರವಾಗಿ ಒಂದು ವಾಪಸ್ ನನಗೆ ಪತ್ರ ಬಂತು ಕೇಂದ್ರ ಸರ್ಕಾರದಿಂದ. ಯಾರಿಂದಪ್ಪ ಅಂತಂದ್ರೆ, Department of Fertilizers Assistant Commissioner Dalbir Singh ಅಂತಕ್ಕಂಥ ಒಬ್ಬ ಕೇಂದ್ರ ಸರ್ಕಾರದ ಅಧಿಕಾರಿಯಿಂದ ನಮಗೆ ಪತ್ರ ಬಂತು. ಏನಂತಪ್ಪ ಅಂತಂದ್ರೆ, "I am directed to refer to your grievances petition number DOCPC/E/2022/00271 dated 23-9-2022 and to inform that Department of Fertilizers does not promote the tagging of nano urea with other fertilizers. However, in respect to the information sought by you, it may be noted that this issue concern under the purview of state government." ಈ ತೆರನಾದಂಥ ಒಂದು ಪತ್ರ 2022ರಲ್ಲಿ ನಮಗೆ ವಾಪಸ್ ಬಂತು. ಅದರ ಕನ್ನಡ ಅನುವಾದವನ್ನ ಒಂದಿಷ್ಟು ನಾನು ಇವತ್ತು ಹಂಚಿಕೊಳ್ತಾ ಇದ್ದೇನೆ. ದಿನಾಂಕ 23-9-2023ರ ನಿಮ್ಮ ದೂರು ಅರ್ಜಿ ಸಂಖ್ಯೆ DOCPC/E/2022/00227 ಅನ್ನು ಉಲ್ಲೇಖಿಸಲು ಮತ್ತು ರಸಗೊಬ್ಬರ ಇಲಾಖೆಯ ರಸಗೊಬ್ಬರ ಇಲಾಖೆಯು ಇತರೆ ರಸಗೊಬ್ಬರಗಳೊಂದಿಗೆ ನ್ಯಾನೋ ಯೂರಿಯಾವನ್ನು ಟ್ಯಾಗ್ ಮಾಡುವುದನ್ನು ಉತ್ತೇಜಿಸುವುದಿಲ್ಲ ಎಂದು ತಿಳಿಸಲು ನನಗೆ ನಿರ್ದೇಶಿಸಲಾಗಿದೆ. ಆದಾಗ್ಯೂ ಕೂಡ ನೀವು ಕೋರಿರುವ ಮಾಹಿತಿಗೆ ಸಂಬಂಧಿಸಿದಂತೆ ಈ ವಿಷಯವು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತದೆ ಎಂಬುದನ್ನು ಗಮನಿಸಬಹುದು. ಇಲ್ಲಿ ರೈತರು, ರಾಜ್ಯದ ರೈತರು ಗಮನ ಹರಿಸಬೇಕು. ಕೇಂದ್ರ ಸರ್ಕಾರದ ಯಾವುದೇ ಒಂದು ಸರ್ಕ್ಯುಲರ್ ಇರಲಾರ್ದನೆ ಇವತ್ತು ಗೊಬ್ಬರ ರೂಪದಲ್ಲಿ ನ್ಯಾನೋ ಆಗಲಿ ಇತರೆ ಉತ್ಪನ್ನಗಳನ್ನು ಮಾರಾಟ ಮಾಡಬಾರ್ದು ಅಂತಕ್ಕಂಥ ವಿಚಾರದೊಳಗೆ ಗೊಬ್ಬರ ತಯಾರು ಮಾಡ್ತಕ್ಕಂಥ ಕಂಪನಿಗಳಿಗೆ ಮತ್ತು ಮಾರಾಟಗಾರರಿಗೆ ಕೇಂದ್ರ ಸರ್ಕಾರದ ಆದೇಶ ಇದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ 2022ರಿಂದಲೂ ಕೂಡ ಈ ರಾಜ್ಯದ ರೈತರಿಗೆ ಮೋಸ ಮಾಡ್ತಾ ಇದೆ ಅಂತಕ್ಕಂಥ ಒಂದು ವಿಚಾರ ಈ ಪತ್ರ ಮುಖೇನ ನಮಗೆ ಗೊತ್ತಾಗ್ತಾ ಇದೆ. ಇದರಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇದು ಕೇಂದ್ರ ಸರ್ಕಾರದಿಂದ ಯಾವುದೇ ಉತ್ಪನ್ನಗಳನ್ನು ಕೊಂಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಉತ್ಪನ್ನಗಳೊಂದಿಗೆ ಲಿಂಕ್ ರೂಪದಲ್ಲಿ ನೀವು ಉತ್ತೇಜನ ನೀಡಿ, ಅಂದ್ರೆ ಪ್ರೆಷರ್ ಮಾಡಿ ಆ ರೈತರಿಗೆ ಕೊಡಬಾರ್ದು ಅಂತಕ್ಕಂಥ ವಿಚಾರ, ಅವ್ರು ರೈತರಿಗೆ ಬೇಕಾದ್ರೆ ಮಾತ್ರ ಕೊಡಬೇಕು, ಬೇಡವಾದ್ರೆ ಕೊಡಬಾರ್ದು ಅಂತಕ್ಕಂಥ ವಿಚಾರವನ್ನ ಅವತ್ತು ಪತ್ರ ಮುಖೇನ ತಿಳಿಸಿರ್ತಾರೆ. ಆದ್ರೆ 2022ರಿಂದಲೂ ಈ ರಾಜ್ಯ ಮಟ್ಟದ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ತಿಳಿದುಕೋಬೇಕು. ಇದರಲ್ಲಿ ಏನಾದರೂ ಮಾಫಿಯಾ ನಡೀತಾ ಇದೆಯಾ ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ? ಯಾಕೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ? ಗೊಬ್ಬರ ಕಂಪನಿಗಳ ಮೇಲೆ ಆಗಲಿ ಅಥವಾ ಗೊಬ್ಬರ ಮಾರಾಟ ಮಾಡ್ತಕ್ಕಂಥ ಅಂಗಡಿಗಳ ಮೇಲೆ ಆಗಲಿ ಯಾಕೆ ಕ್ರಮ ಜರುಗಿಸ್ತಾ ಇಲ್ಲ? ಮೊದಲನೇದಾಗಿ ಏನು ಈ ಗೊಬ್ಬರ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಂಡ್ರೆ ಮಾತ್ರ ಈ ಏನು ಯೂರಿಯಾ ಮತ್ತು DAP ಗೊಬ್ಬರಗಳ ಜೊತೆಗೆ ಏನು ಲಿಂಕ್ಗಳನ್ನು ಕೊಡ್ತಾ ಇದ್ದಾರೆ ಇದನ್ನ ತಪ್ಪಿಸಬಹುದು. ಇಲ್ಲದೆ ಹೋದ್ರೆ ಇದನ್ನ ತಪ್ಪಿಸಲಿಕ್ಕೆ ಸಾಧ್ಯತೆ ಇಲ್ಲ ಅಂತಕ್ಕಂಥ ವಿಚಾರವನ್ನ ಇವತ್ತು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ ಇವತ್ತು ಮಾರಾಟಗಾರರಿಗೆ ತಾವು ಏನು ಮುಂಗಡವಾಗಿ ಹಣವನ್ನ ಕಂಪನಿಗಳಿಗೆ ಗೊಬ್ಬರ ಸರಬರಾಜು ಮಾಡಲಿಕ್ಕೆ ಹಣವನ್ನ ಕೊಟ್ಟಿರ್ತಾರೆ. ಆದ್ರೆ ಇವತ್ತು ಏನಾಗ್ತಾ ಇದೆಯಪ್ಪ ಅಂದ್ರೆ ಮಾರಾಟಗಾರರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಯಾವ ರೀತಿಪ್ಪ ಅಂತಂದ್ರೆ ಇಷ್ಟು ಏನು ಯೂರಿಯಾ ಗೊಬ್ಬರವನ್ನ, DAP ಗೊಬ್ಬರವನ್ನ ಇಷ್ಟು ಟನ್ ನೀವು ಗೊಬ್ಬರವನ್ನ ತೆಗೆದುಕೊಳ್ಳಬೇಕಾದ್ರೆ ಇಷ್ಟು ಒಂದು ಕ್ವಾಂಟಿಟಿಯನ್ನ ನೀವು ನ್ಯಾನೋ ಆಗಲಿ ಅಥವಾ ಇತರೆ ಉತ್ಪನ್ನಗಳನ್ನ ನೀವು ತೆಗೆದುಕೊಂಡ್ರೆ ಮಾತ್ರ ನೀವು ನಿಮ್ಮ ಅಂಗಡಿಗಳಿಗೆ ನಾವು ಗೊಬ್ಬರಗಳನ್ನ ಸರಬರಾಜು ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನ ಗೊಬ್ಬರ ಕಂಪನಿಗಳು ಇವತ್ತು ಅಂಗಡಿಯವರಿಗೆ ಹೇಳ್ತಾ ಇದೆ. ಆದರೆ ಅದನ್ನೇ ಗೊಬ್ಬರ ಮಾರಾಟಗಾರರಾಗ್ಲಿ ಅಂಗಡಿಯವರಾಗ್ಲಿ ಅದೇ ಏನು ಆ ಥರ ಕಂಪನಿಯವರು ಹೇಳ್ತಾರೆ, ಅದನ್ನೇ ರೈತರಿಗೆ ಕೂಡ ಅವರು ಹೇಳ್ತಾ ಇದ್ದಾರೆ. ಯಾವ ರೀತಿಪ್ಪ ಅಂತಂದ್ರೆ ನೀವು 2 ಚೀಲ 3 ಚೀಲ ಯೂರಿಯಾವನ್ನು ತಗೊಂಡ್ರೆ ಒಂದು ನ್ಯಾನೋ ಆಗಲಿ ಒಂದು ಇತರೆ ಉತ್ಪನ್ನಗಳನ್ನ ನೀವು ತೆಗೆದುಕೊಳ್ಬೇಕು ಕಂಪಲ್ಸರಿಯಾಗಿ.
ಇಲ್ಲದೆ ಹೋದ್ರೆ ನಿಮಗೆ ನಾವು ಗೊಬ್ಬರವನ್ನು ಕೊಡಲಿಕ್ಕೆ ಆಗೋದಿಲ್ಲ. ನಮಗೆ ಗೊಬ್ಬರ ಕಂಪನಿಯವರು ಸರಿಯಾದ ರೀತಿಯಲ್ಲಿ ಯೂರಿಯಾ ಮತ್ತು DAP ಗೊಬ್ಬರಗಳನ್ನ ಲಿಂಕ್ ರೂಪ ಇರ್ಲಾರ್ದನೆ ಸಪ್ಲೈ ಮಾಡ್ತಾ ಇಲ್ಲ. ಆ ಉದ್ದೇಶವಾಗಿ ನಾವು ರೈತರಿಗೆ ಕೊಡ್ಲಿಕ್ಕೆ ಅನಿವಾರ್ಯವಾಗ್ತಾ ಇದೆ ಅಂತಕ್ಕಂಥ ಒಂದು ಸಬೂಬನ್ನ ಇವತ್ತು ಗೊಬ್ಬರ ಮಾರಾಟಗಾರರು ಹೇಳ್ತಾ ಇದ್ದಾರೆ. ಇದರಿಂದ ಯಾರಿಗೆ ಸಮಸ್ಯೆ ಆಗ್ತಾ ಇದೆಯಪ್ಪ ಅಂತಂದ್ರೆ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಬೇಡವಾದ ಉತ್ಪನ್ನಗಳನ್ನ ಖರೀದಿ ಮಾಡ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಇವತ್ತು ರಾಜ್ಯದ ರೈತರಿಗೆ ಮತ್ತು ಗದಗ ಜಿಲ್ಲೆಯ ರೈತರಿಗೆ ಇವತ್ತು ಬರ್ತಾ ಇದೆ. ಇದನ್ನ ತಪ್ಪಿಸಬೇಕಾದಂತ ರಾಜ್ಯ ಸರ್ಕಾರ 2022ರಿಂದಲೂ ಕೂಡ ಯಾಕೆ ಗೊಬ್ಬರ ಕಂಪನಿಗಳ ಮೇಲೆ, ಗೊಬ್ಬರ ಮಾರಾಟ ಮಾಡ್ತಕ್ಕಂಥ ಮಾರಾಟಗಾರರ ಮೇಲೆ ಯಾಕೆ ಆಕ್ಷನ್ ಮಾಡ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನ ತಿಳಿತಾ ಹೋದ್ರೆ ಇದರಲ್ಲಿ ದೊಡ್ಡ ಮಾಫಿಯಾನೇ ಕಂಡು ಬರ್ತಾ ಇದೆ. ಇವತ್ತು ಗೊಬ್ಬರದ ಜೊತೆಯಲ್ಲಿ ಬೇರೆ ಕಂಪನಿಗಳ ಉತ್ಪನ್ನಗಳನ್ನ ಮಾರಾಟ ಮಾಡಲಿಕ್ಕೆ ಉತ್ತೇಜನ ನೀಡ್ತಕ್ಕಂಥವ್ರು ಯಾರು? ಹಾಗೆ ರಾಜ್ಯ ಸರ್ಕಾರದ ಇವತ್ತು ರಾಜಕಾರಣ ಮಾಡ್ತಕ್ಕಂಥ ರಾಜಕಾರಣಿಗಳ ಕಂಪನಿಗಳ ವಾರಸುದಾರರು ಅವರೇ ಇದ್ದಾರ ಅಂತಕ್ಕಂಥ ಒಂದು ವಿಚಾರ ಬಹಿರಂಗ ಆಗಬೇಕಾಗಿದೆ. ಇವತ್ತು ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯೂರಿಯಾ ಮತ್ತು DAP ಗೊಬ್ಬರಗಳ ಜೊತೆಗೆ ಯಾವುದೇ ಉತ್ಪನ್ನಗಳನ್ನ ಮಾರಾಟ ಮಾಡಲಿಕ್ಕೆ ನಮ್ಮಿಂದ ಸರ್ಕ್ಯುಲೇಷನ್ ಕೊಟ್ಟಿಲ್ಲ. ಆದಾಗ್ಯೂ ಕೂಡ ಇದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿ ರಾಜ್ಯ ಸರ್ಕಾರದವರು ಇದರ ಬಗ್ಗೆ ಗಮನ ಹರಿಸಬೇಕು ಅಂತಕ್ಕಂಥ ಉತ್ತರವನ್ನ ನೋಡಿದ್ರೆ ಇದರಲ್ಲಿ ರಾಜ್ಯ ಸರ್ಕಾರದ ರಾಜಕಾರಣಿಗಳು ಹಾಗೆ ಗೊಬ್ಬರ ಉತ್ಪಾದನೆ ಮಾಡ್ತಕ್ಕಂಥ ಕಂಪನಿಗಳು ನೇರವಾಗಿ ಶಾಮೀಲಾಗಿರೋದತ್ತ ಅನ್ನೋದನ್ನ ನಾವು ಕಂಡ್ಕೊಳ್ಬೇಕಾಗಿದೆ. ಅದಕ್ಕೆ ಇವತ್ತು ರಾಜ್ಯದಲ್ಲಿ ಏನಾಗ್ತಾ ಇದೆಪ್ಪ ಅಂದ್ರೆ, ಇವತ್ತು ಮುಂಗಾರು ಹಂಗಾಮಿನಲ್ಲಿ ಗೋವಿನ ಜೋಳ ಜಾಸ್ತಿ ಬಿತ್ತನೆ ಮಾಡೋದ್ರಿಂದ ಈಗ ಸರಿಸುಮಾರು 30ರಿಂದ 35 ದಿವಸದ ಒಳಗಡೆ ಎರಡನೇ ಗೊಬ್ಬರವನ್ನು ಕೊಡ್ತಾರೆ. ಈ ಸಮಯದಲ್ಲಿ ಯೂರಿಯಾ ಗೊಬ್ಬರವನ್ನ ರೈತರು ಜಾಸ್ತಿ ಯೂಸ್ ಮಾಡ್ತಾರೆ. ಅದಕ್ಕೆ ನಾನು ಸಂಬಂಧಪಟ್ಟಿರ್ತಕ್ಕಂಥ ಏನು ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳಿಗೆ ಹಾಗೆ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಈ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈ ಕೂಡಲೇ ನೀವು ಕೇಂದ್ರ ಸರ್ಕಾರದ ಆದೇಶವನ್ನ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ಪಾಲಿಸಬೇಕು. ಅದೇ ರೀತಿಯಾಗಿ ಏನು ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಏನು ಗೊಬ್ಬರಕ್ಕಾಗಿ ರೈತರು ಹಗಲು ರಾತ್ರಿ ಏನು ಕಾಯ್ತಾ ಇದ್ದಾರೆ, ಅದನ್ನ ತಪ್ಪಿಸ್ಲಿಕ್ಕೆ ಸೂಕ್ತವಾದಂತ ಕ್ರಮಗಳನ್ನ ತೆಗೆದುಕೊಂಡು ನೀವು ರೈತರಿಗೆ ನಿಗದಿತ ಸಮಯದಲ್ಲಿ ಗೊಬ್ಬರವನ್ನು ಪೂರೈಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಈ ರೈತರ ವಿಚಾರದಲ್ಲಿ ಒಂದಿಷ್ಟು ಸಂದಿಗ್ಧ ಪರಿಸ್ಥಿತಿಯನ್ನ ತರ್ತಾ ಇದ್ದಾರೆ. ಇವತ್ತು ನಾನು ನೋಡಿದೆ, ಪತ್ರಿಕೆಗಳಲ್ಲಿ ಇವತ್ತು ಬರ್ತಾ ಇದೆ, ಇವತ್ತು ಬಿಜೆಪಿ ಇವತ್ತು ಇದೇ ಗೊಬ್ಬರದ ವಿಚಾರವಾಗಿ ನಾವೆಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ರಾಜ್ಯ ಸರ್ಕಾರದ ವಿರುದ್ಧ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಬರಬೇಕಾದಂತ ಸರಿಯಾದ ರೀತಿಯಲ್ಲಿ ನಮಗೆ ಬರಬೇಕಾದಂತಹ ಗೊಬ್ಬರ ಕೇಂದ್ರ ಸರ್ಕಾರದಿಂದ ಸರಬರಾಜು ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಜ್ಯದ ಏನು ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ರಾಜ್ಯದಲ್ಲಿ ನಮಗೆ ಗೊಬ್ಬರದ ಅಭಾವ ಇಲ್ಲ ಅಂತಕ್ಕಂಥ ತಪ್ಪು ಮಾಹಿತಿಯನ್ನ ಅವರು ಕೊಡ್ತಾ ಇದ್ದಾರೆ. ಹಾಗೆ ಗೊಬ್ಬರದ ಅಭಾವ ಇರದೆ ಹೋದ್ರೆ ಆ ಗೊಬ್ಬರ ಎಲ್ಲಿ ಹೋಯ್ತು, ರಾಜ್ಯಕ್ಕೆ ಬಂದಿರತಕ್ಕಂಥ ಗೊಬ್ಬರ ಅನ್ನೋದನ್ನ ಇವತ್ತಿನ ಕೃಷಿ ಮಂತ್ರಿಗಳು ರಾಜ್ಯದ ರೈತರಿಗೆ ಹೇಳಬೇಕು. ಅದಕ್ಕೆ ಇವತ್ತು ರಾಜ್ಯ ಆಗಲಿ, ದೇಶ ಆಗಲಿ, ಆಮೇಲೆ ಜಿಲ್ಲೆ ಆಗಲಿ, ಅದನ್ನ ಪ್ರತಿನಿಧಿಸ್ತಕ್ಕಂಥ ಜನಪ್ರತಿನಿಧಿಗಳು ಇವತ್ತು ಜವಾಬ್ದಾರಿಯಿಂದ ರೈತರ ವಿಚಾರದಲ್ಲಿ ವರ್ತನೆ ಮಾಡಬೇಕು. ಈಗಾಗಲೇ ರೈತರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಇವತ್ತಿನ ರಾಜಕಾರಣದ ವ್ಯವಸ್ಥೆ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ ಏನು ಮೂರು ಪಕ್ಷಗಳಂತೆ ನಾವು ಕರಿತಾ ಇದ್ದೇವೆ, JCB ಅಂತ ಕರಿತಾ ಇದ್ದೇವೆ, JDS, Congress ಮತ್ತು ಬಿಜೆಪಿ. ಈ ಮೂರು ಪಕ್ಷಗಳು ರೈತರ ವಿಚಾರದಲ್ಲಿ ನಿಮ್ಮನ್ನ ವ್ಯಾಮಾರಿಸ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನ ತಿಳಿದುಕೊಳ್ಬೇಕು. ಇವತ್ತು ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಮೇಲೆ ಹಾಕೋದು, ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ಹಾಕೋದು, ಹಾಗೆ ಅದರಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಇದರಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಇವತ್ತು ಯಾವ ರೀತಿ ಬೇಜವಾಬ್ದಾರಿತವಾದಂತ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗಬೇಕು. ಅದಕ್ಕೆ ನಾನು ಈ ಮೂಲಕ ರಾಜ್ಯದ ರೈತರ ಪರವಾಗಿ ಮತ್ತು ಗದಗ ಜಿಲ್ಲೆಯ ರೈತರ ಪರವಾಗಿ ಏನು ಮುಂಬರುವ ದಿನಗಳಲ್ಲಿ ಏನು ಬಿಜೆಪಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಗೊಬ್ಬರದ ವಿಚಾರವಾಗಿ ಹೋರಾಟ ಮಾಡ್ತೇವೆ, ಧರಣಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆ ನಾನು ಈ ಮೂಲಕ ನಿಮ್ಮದೇ ಕೇಂದ್ರ ಸರ್ಕಾರ ಇರೋದ್ರಿಂದ ಆ ಕೇಂದ್ರ ಸರ್ಕಾರದ ಮೂಲಕ ಅಧಿಕೃತವಾದಂಥ ಸ್ಪಷ್ಟವಾದಂಥ ಆದೇಶವನ್ನ ಹೊರಡಿಸ್ರಿ. ಯಾವುದೇ ಗೊಬ್ಬರಗಳೊಂದಿಗೆ, ಯೂರಿಯಾ ಆಗಲಿ, DAP ಆಗಲಿ, ಯಾವುದೇ ಗೊಬ್ಬರಗಳೊಂದಿಗೆ ಲಿಂಕ್ ರೂಪದಲ್ಲಿ ಕೊಡಬಾರದು ಅಂತಕ್ಕಂಥ ಹೋರಾಟವನ್ನ, ಧರಣಿಯನ್ನ ಮಾಡ್ರಿ ನೋಡೋಣ. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದವರು ಕೂಡ ಹೇಳ್ತಾ ಇದ್ದೀನಿ, ಈ ಮೂಲಕ ರಾಜ್ಯದ ರೈತರಿಗೆ ನಿಗದಿತ ಸಮಯದಲ್ಲಿ ನೀವು ಗೊಬ್ಬರವನ್ನ ಪೂರೈಕೆ ಮಾಡತಕ್ಕಂಥದ್ದು ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ. ಇವತ್ತು ಏನು ಉಡಾಪೆ ಉತ್ತರಗಳನ್ನ, ವಿವಿಧ ರೀತಿಯಲ್ಲಿ ಪತ್ರಿಕಾ ಹೇಳಿಕೆಗಳನ್ನ, ಹಾಗೆ ದ್ವಂದ್ವ ನೀತಿಗಳನ್ನ ಅನುಸರಿಸಿ ರಾಜ್ಯದ ರೈತರನ್ನ ಯಾಮಾರಿಸ್ತಕ್ಕಂಥದ್ದನ್ನ ಬಿಡಬೇಕು. ಇವತ್ತು ಕೃಷಿ ಸಚಿವರು ರಾಜ್ಯಕ್ಕೆ ಬರಬೇಕಾದಂಥ ಗೊಬ್ಬರ ಎಷ್ಟು ಬಂದಿದೆ, ಹಾಗೆ ಅದನ್ನ ಎಷ್ಟು ವಿತರಣೆ ಆಗಿದೆ, ಹಾಗೆ ಇನ್ನೊಂದು ಸಮಸ್ಯೆ ಇಲ್ಲಿ ಆಗ್ತಾ ಇದೆ, ಏನು ಗೊಬ್ಬರ ಮಾರಾಟಗಾರರಿಂದ ಎಷ್ಟು ಗೊಬ್ಬರವನ್ನ ವಿತರಣೆ ಮಾಡಿದ್ದಾರೆ, ಅದು ಸರಿಯಾದ ರೀತಿಯಲ್ಲಿ MIS ಆಗ್ತಾ ಇಲ್ಲ ಸರ್ಕಾರದ ಮಟ್ಟದಲ್ಲಿ. ಹಾಗೆ ಆಗೋದ್ರಿಂದ ಏನ್ ಸಮಸ್ಯೆ ಆಗ್ತಾ ಇದೆಯಪ್ಪ ಅಂತಂದ್ರೆ, ಸರಿಯಾದ ರೀತಿಯಲ್ಲಿ ನೀವು ದಿನೇ ದಿನೇ MIS ಮಾಡದೆ ಹೋದ್ರೆ ಗೊಬ್ಬರ ಸ್ಟಾಕ್ ಆಗಿ ನಿಮ್ಮ ಅಂಗಡಿಗಳಲ್ಲಿ ಉಳಿದಿರೋದನ್ನ ರಾಜ್ಯ ಸರ್ಕಾರಕ್ಕೆ ವರದಿ ಹೋಗುತ್ತೆ. ಅದಕ್ಕೆ ಗೊಬ್ಬರ ಇದೆ ಅಂತ ಅದು ತೋರ್ಸತ್ತೆ. ಅದಕ್ಕೆ ನೀವು ಎಷ್ಟು ರೈತರಿಗೆ ದಿನೇ ದಿನೇ ಗೊಬ್ಬರವನ್ನು ಸರಬರಾಜು ಮಾಡ್ತಾ ಇದ್ರಿ, ಅವತ್ತೇ ನೀವು ಆಧಾರ್ ಕಾರ್ಡ್ಗಳ ಮೂಲಕ MIS ಮಾಡಿದ್ರೆ ನಿಮ್ಮ ಸ್ಟಾಕು ನಿಲ್ಲಾಗತ್ತೆ. ಅದು ಸರ್ಕಾರದ ಮಟ್ಟದಲ್ಲಿ ಗೊಬ್ಬರ ರಾಜ್ಯ ಸರ್ಕಾರದಲ್ಲಿ ಖಾಲಿಯಾಗಿದೆ ರಾಜ್ಯದಲ್ಲಿ ಅಂತಕ್ಕಂಥ ವಿಚಾರ ಗೊತ್ತಾಗತ್ತೆ. ಇಲ್ಲದೆ ಹೋದ್ರೆ ಈ ವಿಚಾರ ಸ್ಟಾಕ್ ಅಂತ ತೋರಿಸಿದ್ರೆ ರಾಜ್ಯದಲ್ಲಿ ಇನ್ನು ಯೂರಿಯಾ ಮತ್ತು DAP ಗೊಬ್ಬರ ಇದೆ, ನೀವು ಸರಿಯಾದ ರೀತಿಯಲ್ಲಿ MIS ಮಾಡದೇ ಇದ್ರೆ ಅಂತಕ್ಕಂಥ ವಿಚಾರ ಗೊತ್ತಾಗುತ್ತೆ. ಅದಕ್ಕೆ ದಯಮಾಡಿ ಏನು ಗೊಬ್ಬರ ಮಾರಾಟ ಮಾಡ್ತಕ್ಕಂಥ ಮಾರಾಟಗಾರರು ದಿನೇ ದಿನೇ ಎಷ್ಟು ನೀವು ರೈತರಿಗೆ ಗೊಬ್ಬರಗಳನ್ನ ಸರಬರಾಜು ಮಾಡ್ತಾ ಇದ್ದೀರಿ, ಅದನ್ನ MISಗಳ ಮೂಲಕ ಆಧಾರ್ ಕಾರ್ಡ್ ತೆಗೆದುಕೊಂಡು MIS ಮಾಡಿದ್ರೆ ಅದು ಅವತ್ತಿನ ಅವತ್ತೇ ಸ್ಟಾಕ್ಗಳು ನಿಲ್ಲಾಗತ್ತೆ. ಅದಕ್ಕೆ ದಯಮಾಡಿ ಗೊಬ್ಬರ ಮಾರಾಟ ಮಾಡ್ತಕ್ಕಂಥ ಮಾರಾಟಗಾರರು ಇದರ ಬಗ್ಗೆ ಗಮನ ಹರಿಸಬೇಕು. ಅದೇ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಈ ಮಹದಾಯಿ ಮತ್ತು ಕಳಸಾ ಬಂಡೂರಿ ವಿಚಾರದಲ್ಲಿ ಕೂಡ ಈ ರಾಜಕೀಯ ಪಕ್ಷಗಳು ತಮ್ಮ ಬದ್ಧತೆಯನ್ನ ಮರಿತಾ ಇದ್ದಾರೆ. ಇವತ್ತು ಬಿಜೆಪಿಯವರು ನಾವು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಸರ್ಕಾರ ನಮ್ಮದೇ ಇದ್ರೆ ನಾವು ಅದನ್ನ ಜಾರಿ ಮಾಡ್ತೇವೆ ಅಂತಕ್ಕಂಥ ಹೇಳಿದವರು ಇವತ್ತು ಅವ್ರ ಸರ್ಕಾರನೂ ಹೋಯಿತು ರಾಜ್ಯದಲ್ಲಿ, ಹಾಗೆ ಕೇಂದ್ರದಲ್ಲಿ ಕೂಡ ಅವ್ರದೇ ಸರ್ಕಾರ ಇತ್ತು, ಅವಾಗ್ಲೂ ಕೂಡ ಅವ್ರು ಮಾಡ್ಲಿಲ್ಲ. ಇವಾಗ ಏನಾಗ್ತಾ ಇದೆಯಪ್ಪ ಅಂದ್ರೆ ಇನ್ನೇನು ಜಾರಿ ಆಗತ್ತೆ ಅಂತಕ್ಕಂಥ ಸಂದರ್ಭದೊಳಗೆ ಇವತ್ತು ಗೋವಾ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಆ ಯೋಜನೆಗೆ ನಾವು ಸಹಕಾರವನ್ನು ಕೊಡೋದಿಲ್ಲ. ಅಲ್ಲಿ ಯಾವ ಸರ್ಕಾರ ಇದೆ? ಬಿಜೆಪಿ ಸರ್ಕಾರ ಇದೆ. ಹಾಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇವ್ರು ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ರಾಜ್ಯದಲ್ಲಿ ಯಾವ ಸರ್ಕಾರ ಇರುತ್ತೆ, ಒಂದು ಬಾರಿ ಗೋವಾ ಸರ್ಕಾರದ ಮೇಲೆ ಕೈ ತೋರಿಸ್ತಾರೆ, ಒಂದು ಬಾರಿ ಮಹಾರಾಷ್ಟ್ರ ಸರ್ಕಾರದ ಮೇಲೆ ಗೂಬೆ ತೋರಿಸ್ತಾರೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇವರು ಯಾವುದ್ರ ಬಗ್ಗೆ ಇದು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇವತ್ತು ಪರಿಸರ ಇಲಾಖೆ ಮತ್ತು ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಕೊಡ್ತಾ ಇಲ್ಲ, ಅದಕ್ಕೆ ಅದನ್ನ ನಾವು ಪ್ರಾರಂಭ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಸಬೂಬನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ ಹೇಳ್ತಾ ಇದೆ. ರಾಜ್ಯದ ರೈತರು ಸುಮಾರು 35ರಿಂದ 40 ವರ್ಷಗಳ ಕಾಲ ಈ ಕಳಸಾ ಬಂಡೂರಿ ಆಗ್ಬೇಕು, ಮಹದಾಯಿ ಆಗ್ಬೇಕು ಅಂತೇಳಿ ಹಗಲು ರಾತ್ರಿ ತಮ್ಮ ಕುಟುಂಬವನ್ನು ಬಿಟ್ಟು ಇವತ್ತು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತೇನಾಗ್ತಾ ಇದೆಯಪ್ಪ ಅಂತಂದ್ರೆ, ರಾಜ್ಯದ ರೈತರ ಹೆಸರಿನಲ್ಲಿ ರಾಜಕಾರಣ ಮಾಡ್ಕೊಂತಾನೆ ಕೆಲವೊಂದಿಷ್ಟು ಶಾಸಕರುಗಳು ಶಾಸಕರಾದರು, ಹಾಗೆ ಸರ್ಕಾರದ ಮಟ್ಟದಲ್ಲಿ ಸಚಿವರು ಕೂಡ ಆದರು. ಆದರೆ ಈ ವಿಚಾರವಾಗಿ ಒಂದಿಷ್ಟು ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರ ಗೊತ್ತಾಗ್ತಾ ಇದೆ. ಇವತ್ತಿನ ರಾಜಕಾರಣ ಯಾವ ರೀತಿ ನಡೀತಾ ಇದೆಯಪ್ಪ ಅಂತಂದ್ರೆ, ಕೇವಲ ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ, ತಮ್ಮ ಕುಟುಂಬದ ಹಿತಾಸಕ್ತಿಗಾಗಿ ಇವತ್ತು ರೈತರ ಯೋಜನೆಗಳನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಏನು ಎಲ್ಲಾ ಶಾಸಕರು ತಮ್ಮ ಸಂಬಳವನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಎಲ್ಲರೂ ಕೂಡ ಕೈ ಎತ್ತಿ ಪಾಸ್ ಮಾಡಿಕೊಂಡ್ರು. ಅದೇ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ನಮ್ಮ ರಾಜ್ಯದ ಜನಪ್ರತಿನಿಧಿಗಳಾದಂಥ ಶಾಸಕರುಗಳು ಮತ್ತು ಸಂಸದರು ಯಾಕೆ ಕೈ ಎತ್ತಿ ಈ ಮಹದಾಯಿ ಮತ್ತು ಕಳಸಾ ಬಂಡೂರಿ ವಿಚಾರದಲ್ಲಿ ಯಾಕೆ ಆಸಕ್ತಿ ವಹಿಸ್ತಾ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತಿನ ಕ್ಷೇತ್ರದ ಮತ್ತು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ರೈತರು ವಿಚಾರ ಮಾಡಬೇಕು. ಇವತ್ತು ಚುನಾವಣೆಗಳ ಬಂದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರಾಜಕಾರಣಿಗಳು ಇದೇ ವಿಚಾರವಾಗಿ ಮಾತನಾಡ್ತಾ ಮಾತನಾಡ್ತಾ ಅವರಿಂದ ಮತಗಳನ್ನು ತೆಗೆದುಕೊಂಡು ಇವತ್ತು ಚುನಾವಣೆಯ ನಂತರ ಈ ಬಗ್ಗೆ ಅವರು ಆಸಕ್ತಿನೇ ವಹಿಸೋದಿಲ್ಲ. ಒಂದು ವಿಚಾರ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಇವತ್ತು ಜನಸಾಮಾನ್ಯರು ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಅಂತ ಹೇಳಿ ನಮ್ಮ ನಮ್ಮೊಳಗೆ ಅಸೂಯೆಯನ್ನ ವ್ಯಕ್ತಪಡಿಸಿ ನಮ್ಮ ನಮ್ಮೊಳಗೆ ಹೊಂದಾಣಿಕೆ ಮಾಡದೇನೆ ಒಂದು ದ್ವಂದ್ವ ನೀತಿಯಲ್ಲಿ ಇವತ್ತು ರಾಜಕಾರಣವನ್ನ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ರೂಪಿಸ್ಕೊಂತ ಬರ್ತಾ ಇದ್ದಾರೆ ಇವತ್ತಿನ ರಾಜಕೀಯ ಪಕ್ಷಗಳು. ಅದಕ್ಕೆ ಇವತ್ತಿನ ವಿದ್ಯಾವಂತರು, ಶಿಕ್ಷಣವಂತರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾವ ರಾಜಕಾರಣಿ, ಯಾವ ರಾಜಕೀಯ ಪಕ್ಷ ಏನ್ ಮಾಡ್ತಾ ಇದೆ, ಅವ್ರ ಕೆಲಸ ಏನು, ಅವ್ರು ಜವಾಬ್ದಾರಿತವಾಗಿ ನಡ್ಕೊಳ್ತಾ ಇದ್ದಾರಾ, ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳಿಂದ.